ನಮಸ್ಕಾರ, ನನ್ನ ಹೆಸರು ವೆಂಕಟರಾಮ್ ಅಂತ. ನಮ್ಮದು ವಿಲೇಜ್ ಬಂದು ಕೈವಾರ, ಚಿಂತಾಮಣಿ ತಾಲೂಕು, ಚಿಕ್ಕಬಳ್ಳಾಪುರ ಡಿಸ್ಟಿಕ್ಕು. ನಾವು ಯಾರ ಬಂದು ಸುಮಾರು ಐದು ವರ್ಷದಿಂದ ಯೂಸ್ ಮಾಡ್ತಾಯಿದ್ದೀವಿ. ಲಾಸ್ಟ್ ಟೈಮ್ ಟೊಮೆಟೊಗೆ ಯೂಸ್ ಮಾಡಿದ್ದೀವಿ. ಈ ಬೆಳೆಗೆ ಬಂದು ನಾನು ಸ್ಟಾರ್ಟಿಂಗಲ್ಲಿ YaraMila complex ಮತ್ತು ನೈಟ್ರೋಬೋರ್ ಯೂಸ್ ಮಾಡಿದ್ದೀನಿ. ಮತ್ತು ಡ್ರಿಪ್ಪಲ್ಲಿ ಬಂದು ನನಗೆ ರಘುನಾಥ್ ಸರ್ ಅಂತ ಹೊಸ ಪ್ರಾಡಕ್ಟ್ ಪರಿಚಯ ಮಾಡಿಕೊಟ್ರು, YaraRega ಅಂತ. ರೇಗಾ ಬಂದು ಸೆವೆಂಟೀನ್ ಜೀರೋ ಸೆವೆಂಟೀನು ಮತ್ತು ಟ್ವೆಲ್ ಜೀರೋ ಟ್ವೆಂಟಿ ತ್ರೀ ಡ್ರಿಪ್ಪಲ್ಲಿ ಕೊಟ್ಟಿದ್ದೀನಿ. ವಿಟಾ ಬಂದು ಸ್ಟಾರ್ಟಿಂಗಲ್ಲಿ ಜಿಂಟ್ರ್ಯಾಕ್ ಯೂಸ್ ಮಾಡಿದ್ದೀನಿ, ಮತ್ತು ಬಡ್ ಬಿಲ್ಡರು ಮತ್ತು ಸ್ಟಾಪಿಡ್ಡು. ಫ್ಲವರ್ ಟೈಮಲ್ಲಿ ಅಗ್ರಿ ಪೊಟ್ಯಾಶು ಮತ್ತು ಸೆನಿಪೋಸು ಸ್ಪ್ರೇ ಕೊಟ್ಟಿದ್ದೀವಿ. ಜಿನ್ ನಾವು ಸ್ಪ್ರೇಗೆ ಜಿಂಟ್ರ್ಯಾಕು ಸ್ಟಾರ್ಟಿಂಗ್ ಸ್ಟೇಜಲ್ಲಿ ಕೊಟ್ಟಿದ್ದೀವಿ. ಆಗ ಬಂದು ಇದು ಕೊಟ್ಟಮೇಲೆ ನಮಗೆ ಲಾಕಿಂಗು ಮತ್ತು ಫ್ಲವ ಗ್ರೀನ್ನೆಸ್ಸು ಅಂತ ತುಂಬ ಚೆನ್ನಾಗಿ ಬಂತು. ಫ್ಲವರಿಂಗ್ ಟೈಮಲ್ಲಿ ಬಡ್ ಬಿಲ್ಡರು ಮತ್ತು ಸೆನಿಪೋಸು ಸ್ಪ್ರೇ ಕೊಟ್ಟಿದ್ದೀವಿ. ಆ ಟೈಮಲ್ಲಿ ನಮಗೆ ಸ್ಟೆಮ್ಮು ಮತ್ತು ಫ್ಲವರು ತುಂಬ ಬ ಚೆನ್ನಾಗಿ ಬರೋದಕ್ಕೆ ಹೆಲ್ಪ್ ಮಾಡಿತು. ಮತ್ತು ಫ್ಲವರ್ ಬರೋ ಟೈಮಲ್ಲಿ ಸೆನಿಪೋಸು ಮತ್ತು ಅಗ್ರಿ ಪೊಟ್ಯಾಶು ಮಿಕ್ಸ್ ಮಾಡಿ ಕೊಟ್ಟಿದ್ದೀವಿ. ಫ್ಲವರ್ ಶೈನಿಂಗು ಮತ್ತು ಕೀಪಿಂಗ್ ಕ್ವಾಲಿಟಿ ತುಂಬ ಚೆನ್ನಾಗಿ ಬಂದೈತೆ ನಮಗೆ. ಮತ್ತು ಮೊನ್ನೆ ಇದು ಸ್ಟಾಪಿಟ್ ಕೊಟ್ಟಿದ್ದೀವಿ. ಸ್ಟಾಪಿಟ್ ಕೊಟ್ಟ ಮೇಲೆ ನಮಗೆ ಶೈನಿಂಗ್ ತುಂಬ ಚೆನ್ನಾಗಿ ಬರ್ತೈತೆ. ಎಲ್ಲ ರೈತರಿಗೂ ನಾನು ಹೇಳೋದೇನೆಂದರೆ, ಯಾರ ಯೂಸ್ ಮಾಡೋದ್ರಿಂದ ಶೈನಿಂಗು ಕಲರು ತುಂಬ ಚೆನ್ನಾಗಿ ಬರೋದ್ರಿಂದ ಮಾರ್ಕೆಟಲ್ಲಿ ಡಿಮ್ಯಾಂಡ್ ತುಂಬ ಚೆನ್ನಾಗೈತೆ. ಆದ್ದರಿಂದ ರೈತರು ಎಲ್ಲ ರೈತರು ಯಾರ ಯೂಸ್ ಮಾಡಿ ಮಾರ್ಕೆಟಲ್ಲೂ ತುಂಬ ಉತ್ತಮವಾದ ಬೆಲೆ ಸಿಗುತ್ತೆ. ಯಾರ ಯೂಸ್ ಮಾಡೋದ್ರಿಂದ ಶೈನಿಂಗು ಒಂದು ತುಂಬ ಚೆನ್ನಾಗಿ ಬರೋದ್ರಿಂದ ಎಲ್ಲ ರೈತರು ಆಲ್ಮೋಸ್ಟ್ ಯಾರ ಯೂಸ್ ಮಾಡೋದು ಮಾಡಬೇಕು ಅಂತ ನಾನು ಈ ಮೂಲಕ ಕೇಳ್ಕೊತೀನಿ. ನಮ್ಮ ಯಾರ ನಮ್ಮ ಮೊದಲ ಆಯ್ಕೆ.